ಗುರು ಎಲ್ಲಿಗೆ, ಯಾವ ಕಡೆ? ಒಂದೇ ರೋಡು, ಸಿಗ್ನಲ್ ಬಿಟ್ಟು ರೈಟು.
ಓಹೋ, ಸ್ಕೂಟಿ ಪೆಪ್ ಪ್ಲಸ್. ಎಷ್ಟು ದಿನ ಆಯಿತು ಗುರು ಗಾಡಿ ನೋಡಿ, ಇದು ತುಂಬ ಹಳೆ ಗಾಡಿ ಇದು, ಎಷ್ಟು ಚಿಕ್ಕದಾಗಿದೆ ನೋಡಿ ಅದು.
ಲಾಕ್ ಓಪನ್ ಮಾಡಿ ಸ್ವಲ್ಪ.
ಅದಕ್ಕೆ ಆಗಾಗ ಎಲ್ಲ ಗಾಡಿಗಳು ಓಡಿಸ್ಬೇಕು ಅನ್ನೋದು. ಬುಲೆಟ್ ಓಡಿಸಿ ಓಡಿಸಿ ಸ್ಕೂಟಿದು ಪೆಟ್ರೋಲ್ ಟ್ಯಾಂಕ್ ಓಪನ್ ಮಾಡೋದೇ ಗೊತ್ತಾಗ್ತಿಲ್ಲ ಗುರು ಹೆಂಗೆ ಅಂತ. ಈ ಆಂಬುಲೆನ್ಸ್ ಟ್ರಾಫಿಕಲ್ಲಿ ನಿಂತ್ಕೊಂಡು ಎರಡು ನಿಮಿಷ ಆಯಿತು, ಸಿಗ್ನಲ್ ಕ್ಲಿಯರ್ ಆಗಿಲ್ಲ, ಹೀಗೆ ಬಿಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರಲ್ಲೂ ಕೇಳ್ಕೊಳ್ಳೋದು ಒಂದೇ, ಆಂಬುಲೆನ್ಸ್ಗಳು ಬಂದಾಗ ಸ್ವಲ್ಪ ದಾರಿ ಕ್ಲಿಯರ್ ಮಾಡಿಕೊಡಿ. ಸ್ವಲ್ಪ ದಾರಿ ಬಿಟ್ಟರೆ ಹೋಗ್ಬಿಡ್ತಾರೆ, ಬಟ್ ದಾರಿ ಸಿಗ್ತಿಲ್ಲ. ನಾವು ಹೋಗೋಕ್ಕೂ ದಾರಿ ಇಲ್ಲ, ಮುಂದೆ ಹೋಗಿ ಹೇಳೋಣ ಅಂದರೆ ನೋಡಿ ಇಷ್ಟು ಕ್ಲಿಯರ್ ಮಾಡಿಕೊಡ್ತಿಲ್ಲ, ಅಷ್ಟು ಆ ಸೈಡಿಗೆ ಬರೋ ಅನ್ನೋ ಒಂದು ಇದಿಲ್ಲ ಯಾರಿಗೂ. ಸರಿ, ಸ್ವಲ್ಪ ನಾವೇ ಮುಂದೆ ಹೋಗಿ ಆ ಸೈಡಿಗೆ ತರ್ಸೋಣ. ತಗಡು ನನ್ನ ಮಕ್ಕಳು ಎಲ್ಲ ಸ್ವಲ್ಪನೂ ಸೆನ್ಸೇ ಇಲ್ಲ ಗುರು ಒಬ್ರಿಗೂ. ಅಟ್ಲೀಸ್ಟ್ ಅಲ್ಲಿ ಆಂಬುಲೆನ್ಸ್ ಬರ್ತಾ ಇದೆ, ಸ್ವಲ್ಪ ಸೈಡ್ ಬಿಡೋಣ. ಇದು ಏನು ಏನಿರುತ್ತೋ ಗೊತ್ತಿಲ್ಲ ತಲೆಗಳಲ್ಲಿ, ಏನು ಏನು ತಲೆಯಲ್ಲಿ ಇಟ್ಕೊಂಡು ಗಾಡಿ ಗಾಡಿ ಓಡಿಸ್ತಾರೋ ಗೊತ್ತಾಗ್ತಿಲ್ಲ. ಇರಿ, ನಾವೇ ಮುಂದೆ ಹೋಗ್ಬಿಟ್ಟು ಸ್ವಲ್ಪ ಕ್ಲಿಯರ್ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಇವನು ಇವತ್ತೆಲ್ಲ ಹೋಗ್ತಾನೆ. ಸೈಡಿಗೆ ಬಾ ಗುರು, ಸ್ವಲ್ಪ ಸೈಡಲ್ಲಿ ಹೋಗಿ ಆ ಕಡೆ. ಈ ಸಿಗ್ನಲ್ಗಳೊಂದು ಸಿ ಬೇರೆ ಟೈಮಲ್ಲೆಲ್ಲ ಸಿಗ್ನಲ್ ಜಂಪ್ ಮಾಡ್ತೀರ, ಆಂಬುಲೆನ್ಸ್ಗಳು ಬಂದಾಗ ಪರವಾಗಿಲ್ಲ, ಸಿಗ್ನಲ್ ಕ್ರಾಸ್ ಮಾಡಿ ಹೋಗಿ, ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ.
ಗುರು ಎಲ್ಲಿಗೆ, ಯಾವ ಕಡೆ? ಒಂದೇ ರೋಡು, ಸಿಗ್ನಲ್ ಬಿಟ್ಟು ರೈಟು.
ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳೋದು ಒಂದೇ, ಆಂಬುಲೆನ್ಸ್ಗಳು ಬಂದಾಗ ದಯವಿಟ್ಟು ದಾರಿ ಮಾಡಿಕೊಡಿ ಅಂತ ಹೇಳ್ತಾ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.